ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ನಾವು ಶಾಲೆಗಳಲ್ಲಿ ಹೋಮ್ವರ್ಕ್ ಮಾಡಿಲ್ಲ ಅಂತ ಪನಿಷ್ಮೆಂಟ್ ಕೊಡೋದು ನೋಡಿದ್ದೀವಿ. ಮಕ್ಕಳು ಜಗಳ ಹೊಡೆದಾಟ ಮಾಡ್ಕೊಂಡ್ರೆ ಶಿಕ್ಷೆ ಕೊಡೋದನ್ನ ನೋಡಿದ್ದೀವಿ. ಆದ್ರೆ ಇಲ್ಲೊಂದು ವಿಚಿತ್ರ ಘಟನೆ ನಡೆದಿದೆ, ಅದು ನಮ್ಮ ಕರ್ನಾಟಕದಲ್ಲಿ. ಹೌದು ವೀಕ್ಷಕರೇ, ವಿಷಯ ಏನು ಅಂದ್ರೆ ವಿದ್ಯಾರ್ಥಿನಿ ಎರಡು ಜಡೆ ಹಾಕೊಂಡು ಶಾಲೆಗೆ ಬಂದಿಲ್ಲ ಎಂಬ ಕಾರಣಕ್ಕೆ ಸಬೂಬು ಮುಂದಿಟ್ಟು ಶಿಕ್ಷಕಿ ಆ ಬಾಲಕಿ ತಲೆ ಕೂದಲನ್ನೇ ಕತ್ತರಿಸಿದ್ದಾರೆ. ನಂತರ ಬಾಲಕಿ ಊರವ್ರನ್ನೆಲ್ಲ ಕರ್ಕೊಂಡು ಶಾಲೆಗೆ ಬಂದ್ಲು. ಊರವರೆಲ್ಲ ಸೇರ್ಕೊಂಡು ಟೀಚರ್ ಇಬ್ಬರನ್ನ ವಜಾ ಮಾಡಿಸಿ ಸಮಾಧಾನ ಪಟ್ಟಿದ್ದು ಆಯ್ತು. ಈಗ ಆ ಸುದ್ದಿ ರಾಜ್ಯದಲ್ಲೆಲ್ಲ ಕಟ್ಟೆ ಪುರಾಣದ ಬರ್ನಿಂಗ್ ಇಶ್ಯೂ ಆಗಿ ರಿವ್ಯೂ ಆಗ್ತಾ ಇದೆ. Channapattanna ತಾಲೂಕಿನ ಅರಳಾಳು ಸಂದ್ರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಆಗಿರುವಂತಹ ಘಟನೆ ವೀಕ್ಷಕರೇ. ಸಂಸ್ಕಾರದ ಶಿಸ್ತು ಕಲಿಸ್ಬೇಕು ಅಂತ ಶಿಕ್ಷಕಿ ಆಲೋಚಿಸಿದ್ದೇನೋ ಸರಿ ಇದೆ, ಆದ್ರೂನು ಟೀಚರ್ ಆಯ್ಕೆ ಮಾಡಿರೋ ಮಾರ್ಗ ಮಾತ್ರ ಕಂಪ್ಲೀಟ್ಲಿ ರಾಂಗ್. ಎರಡು ಜಡೆ ಹಾಕೊಂಡು ಬರ್ಲಿಲ್ಲ ಅಂತ ಕೂದ್ಲೆ ಕತ್ತರಿಸೋಕೆ ಹೋಗಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಅದು ಅಲ್ಲದೆ ಇವರ ಮೂಗಿನ ತುದಿಯ ಸಿಟ್ಟಿನ ನಿರ್ಧಾರ ಕೈಯಲ್ಲಿದ್ದ ಗೌರವದ ಕೆಲಸವನ್ನೇ ಕಿತ್ಕೊಂಡಿದೆ. ಹೆಣ್ಣು ಮಕ್ಕಳಿಗೆ ಸೌಂದರ್ಯವೇ ಆಭರಣ ಅಂತಾರೆ. ಸ್ತ್ರೀಯರ 5 ಭೂಷಣಗಳು ಅಂದ್ರೆ ಬಳೆ, ಕಿವಿಯೋಲೆ, ಅರಿಶಿನ ಕುಂಕುಮ ಮತ್ತು ಜಡೆಗಳು ಹೆಣ್ಣು ಮಕ್ಕಳ ಸೌಂದರ್ಯಕ್ಕೆ ಇವು ಮೆರುಗು ತರುತ್ತವೆ. ಆದ್ರೆ Channapattanna ದ ಈ ಶಾಲೆ ಪ್ರಸಂಗ ನೋಡಿದ್ರೆ ಇಂಗ್ಲಿಷ್ ಸಂಸ್ಕೃತಿ ಗಾಳಿ ಹಳ್ಳಿ ಹಳ್ಳಿಗಳಲ್ಲೂ ಬಿರುಗಾಳಿಯಾಗಿ ಬೀಸ್ತಾ ಇದೆ ಅನ್ನಿಸ್ತಿದೆ. ಪಾಲಕರು ನಮ್ಮ ಸಂಸ್ಕೃತಿಯನ್ನ ಮಕ್ಕಳ ಮನಸ್ಸಿನಲ್ಲಿ ಬಾಲ್ಯದಿಂದಲೇ ತುಂಬಿಸುವ ಕೆಲಸವನ್ನ ಮಾಡಬೇಕು. ಸಂಸ್ಕೃತಿಗೆ ಪೂರಕವಾಗುವಂತಹ ಶಾಲೆಯ ನೀತಿ ನಿಯಮಗಳನ್ನ ಅನುಸರಿಸುವಂತೆ ಮಕ್ಕಳಲ್ಲಿ ಉತ್ಸಾಹ ತುಂಬಿಸಬೇಕು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೀವಿ. ಇದು ನಾವು ಭಾರತೀಯರು ಗುರುಕರುಣೆಯಲ್ಲೇ ಸುಂದರ ಜೀವನವನ್ನ ಕಟ್ಟಿಕೊಳ್ಳುವ ಮಾರ್ಗದಲ್ಲಿ ಸಾಗಿ ಬರುವ ಬೀಜ ಮಂತ್ರ. ಹಾಗಾಗಿ ಗುರುಸ್ಥಾನದಲ್ಲಿರುವವರು ಸಹಿತ ವಿದ್ಯಾರ್ಥಿಗಳು ತಪ್ಪಿದಾಗ ಅವರಿಗೆ ಅತ್ಯಂತ ಸಮಾಧಾನದ ಮಾರ್ಗದಲ್ಲಿ ತಪ್ಪಿನ ಅರಿವು ಮೂಡಿಸಬೇಕು. ಅದೇ ರೀತಿ ಪಾಲಕರು ಕೂಡ ಶಿಕ್ಷಕರ ಜೊತೆಗೆ ಸಹನೆಯಿಂದ ಸಹಕರಿಸಬೇಕು. ಮಕ್ಕಳನ್ನ ಇಬ್ಬರು ಸೇರಿ ಅಂದ್ರೆ ತಂದೆ ತಾಯಿ ಮತ್ತೆ ಗುರುಗಳು ಜವಾಬ್ದಾರಿಯಿಂದ ತಿದ್ದಿ ತೀಡಿ ಪ್ರಬುದ್ಧ ನಾಗರಿಕರನ್ನಾಗಿ ಬೆಳೆಸಬೇಕಾಗಿದೆ. ಇಂಥ ಸಂಯಮವನ್ನ ಇಬ್ಬರು ಕಳೆದುಕೊಂಡಾಗ ಇಂತಹ ಪ್ರಸಂಗಗಳು ಎದುರಾಗಿ ಸಮಾಜದಲ್ಲಿ ಅವಮಾನಕ್ಕೆ ಈಡಾಗುವಂತಾಗುತ್ತದೆ. ಅರಳಾಳು ಸಂದ್ರ ಕರ್ನಾಟಕ ಪಬ್ಲಿಕ್ scholl ಘಟನೆಯನ್ನ ನೆನಪಿಸಿಕೊಂಡು ಶಾಲೆಯ ಪರಿಸರದಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ನಡೆದುಕೊಳ್ಳುವುದನ್ನು ರೂಢಿಸಿಕೊಂಡ್ರೆ ಗುರುಕುಲಗಳಲ್ಲಿ ಸೌಹಾರ್ದ ವಾತಾವರಣ ಸಾಧ್ಯವಾಗುತ್ತದೆ. Darshan K, news desk, Vishwaplus TV.
Vishwaplus ಜನಹಿತಕ್ಕಿದು ಜ್ಞಾನದ ಜಾಲ.